Hi friends, welcome to Spirit Wonder. So ಎಲ್ಲರೂ ಹೇಗಿದ್ದೀರಾ? ಓಕೆ, ಇವತ್ತಿನ ಸ್ಪೆಷಲ್ ಬಂದು ಹುಳ್ಳಿ ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೀನಿ ನಾಟಿ ಸ್ಟೈಲಲ್ಲಿ. ಇದು ನಮ್ಮಮ್ಮ ಮಾಡ್ತಾಯಿದ್ದಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಹುಳ್ಳಿ ಬೇಳೆ ಮತ್ತು ಬೇಳೆ ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಸೊ ಇಲ್ಲಿ ಕುಕ್ಕರಲ್ಲಿ ನೀರಿಟ್ಬಿಟ್ಟು ಕಾಯಕ್ಕಿಟ್ಟಿದ್ದೀನಿ. ಅದು ಕುದ್ದಾದಮೇಲೆ ಬೇಳೆನ ತೊಳೆದ್ಬಿಟ್ಟು ಅದಕ್ಕೆ ಕುದ್ದಿರೋ ನೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಾದಮೇಲೆ ಇಲ್ಲಿ ಸೈಡಲ್ಲಿ ನೀವು ನೋಡ್ಬೋದು, ಹಾಕ್ಬಿಟ್ಟು ನಾನಿಲ್ಲಿ ಸೈಡಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಸುಟ್ಕೊಳ್ತಾ ಇದ್ದೀವಿ. ನಾವಿಲ್ಲಿ ಹಸಿ ಈರುಳ್ಳಿ ಮತ್ತು ಹಸಿ ಬೆಳ್ಳುಳ್ಳಿನೂ ಹಾಕ್ತಿದ್ದೀವಿ. ಮತ್ತು ಈ ಥರ ಸುಟ್ಟಿರೋ ಈರುಳ್ಳಿ ಮತ್ತು ಸುಟ್ಟಿರೋ ಬೆಳ್ಳುಳ್ಳಿನ ಹಾಕ್ತಿದ್ದೀವಿ. ನಾನು ತೋರಿಸ್ತೀನಿ ನಿಮಗೆ. ಸೊ ಇನ್ನೊಂದು ಸೈಡಲ್ಲಿ ನಾನು ಇಲ್ಲಿ ನೀರು ಹಾಕ್ಬಿಟ್ಟು ಎಲೆಕೋಸನ್ನ ಬೇಯೋಕ್ಕಿಟ್ಟಿದ್ದೀನಿ. ಮತ್ತು ಬೇಳೆ ಬೆಂದಿರೋ ಜೊತೆಗೇ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಟೊಮೊಟೊ 4 ಹಾಕ್ಬಿಟ್ಟು ನೋಡ್ಬೋದು ನೀವು. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು ಬೇಳೆನ, ತುಂಬ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಇನ್ನೊಂದ್ಸಲ ನಾವು ಎಲೆಕೋಸು ಜೊತೆ ಕೂಡ ಬೇಯಿಸ್ಕೋಬೇಕು. ಸೊ ಹಾಗಾಗಿ ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಇಲ್ಲಿ ಒಂದು ಕೆಂಪು ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀವಿ. ಇದು ಸಾಂಬಾರಿಗೆ ರುಬ್ಕೊಳ್ಳೋದಕ್ಕೆ. ಸೊ ಸಾಂಬಾರಿಗೆ ರುಬ್ಕೊಳ್ಳೋಕೆ ಏನೇನು ಬೇಕು ಅಂತ ನೋಡೋಣ. ಹುಣಸೆಹಣ್ಣು, ಸುಟ್ಟಿರೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿ ಈರುಳ್ಳಿ ಬೆಳ್ಳುಳ್ಳಿ ಎರಡೂ ತೊಗೊಂಡಿದ್ದೀವಿ. ಮತ್ತು ಬೇಳೆ, ಟೊಮೊಟೊ, ಕೆಂಪು ಮೆಣಸಿನ್ಕಾಯಿ, ಕಾಯಿ, ಧನ್ಯ ಪುಡಿ ಮತ್ತು ಸಾಂಬಾರು ಪುಡಿ, ಜೀರಿಗೆ ಮೆಣಸು. ಜೀರಿಗೆ ಮೆಣಸನ್ನ ನಾವಿಲ್ಲಿ ಹುರ್ಕೊಂಡಿಲ್ಲ, ಸೊ ಹಾಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದನ್ನೆಲ್ಲ ಸಾಂಬಾರಿಗೆ ರುಬ್ಕೊಬಿಡೋಣ ಫಸ್ಟು. ನೋಡ್ಬೋದು, ಎಲ್ಲ ಹಾಕ್ಕೊಂಡು ಒಂದ್ಸಲ ರುಬ್ಕೊಂಡಾದಮೇಲೆ ನೀವು ಅದನ್ನು ತರ್ತರಿಯಾಗಿ ರುಬ್ಕೊಳ್ಬೇಕು. ಈ ಕಡೆ ತರ್ತರಿನೂ ಅಲ್ಲ, ಈ ಕಡೆ ಸಾಫ್ಟಾಗೂ ರುಬ್ಕೊಳ್ಳೋಕೆ ಹೋಗಬೇಡಿ. ತುಂಬ ನೈಸಾಗೋದ್ರೂ ಚೆನ್ನಾಗಿರಲ್ಲ. ಸೊ ಇಲ್ಲಿ ಬೇಳೆ ಮಿಕ್ಸ್ ಮಾಡಿಬಿಟ್ಟು ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಇದು ಎಲೆಕೋಸನ್ನ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀವಿ. ಸೊ ಹಾಗಾಗಿ ನೀವು ಬೇಳೆನ ನೋಡ್ಕೊಂಡು ಬೇಯಿಸ್ಕೊಳ್ಳಿ. ಈ ಎಲ್ಲ ಮಸಾಲೆ ಹಾಕ್ಬಿಟ್ಟು ರುಬ್ಕೊಂಡಾದ್ಮೇಲೆ ತೋರಿಸ್ತೀವಿ ನೋಡಿ. ಈ ಥರ ತರ್ತರಿಯಾಗೂ ಇರಬಾರ್ದು, ನೈಸಿಗೂ ಇರಬಾರ್ದು, ಆ ಥರ ಇದು ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಾವು ಸಾಂಬಾರಿಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಕುಟ್ಕೊಂಡು ಒಗ್ಗರಣೆಗೆ, ಇದು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಒಗ್ಗರಣೆಗೆ ಕುಟ್ಕೊಳ್ಳೋಣ. ಕುಟ್ಕೊಂಡಾದಮೇಲೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಬಿಟ್ಟು ಅದಾದಮೇಲೆ ಕುಟ್ಟಿರೋಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಬಿಟ್ಟು ಕೆಂಪಗೆ ಹುರ್ಕೊಳ್ಳೋಣ. ಫಸ್ಟ್ ಅವೆರಡು ಕೆಂಪಗೆ ಹುರ್ಕೊಂಡಾದಮೇಲೆ ಕರಿಬೇವು ಹಾಕೋಣ. ಕರಿಬೇವು ಹಾಕಿ ಫಸ್ಟ್ ಅದೆಲ್ಲ ಕೆಂಪಗಾಗಲಿ, ಫ್ರೈ ಆಗಲಿ ಚೆನ್ನಾಗಿ. ನೋಡ್ಬೋದು ನೀವು ಯಾವ ಥರ ಫ್ರೈ ಮಾಡಿದ್ದೀವಿ ಅಂತ. ಸೊ ಅದಾದಮೇಲೆ ಕರಿಬೇವು ಹಾಕೋಣ. ಆಮೇಲೆ ನಾವು ರುಬ್ಬಿರೋ ಮಸಾಲಾನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಣ್ಣೆಲಿ ಹುರ್ಕೊಳ್ಳೋಣ. ಆಫ್ ಆಫ್ ಮಾಡಿಕೊಂಡು ಹುರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಾದಮೇಲೆ ಬಸ್ತಿರೋ ಅಂಥ ನೀರು, ಅಂದರೆ ಎಲೆಕೋಸು ಮತ್ತು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಸೊ ಆ ನೀರನ್ನ ಹಾಕ್ಬಿಟ್ಟು ನೋಡ್ಬೋದು ಸಾಂಬಾರು ಇವಾಗ ಕುದಿಯೋಕ್ಕಿಡೋಣ. ಇಲ್ಲಿ ಈ ಸೈಡು ಇನ್ನೊಂದು ತಪ್ಪಲಲ್ಲಿ ಎಣ್ಣೆ ಮತ್ತು ಸಾಸಿವೆ ಹಾಕ್ಬಿಟ್ಟು ಅದಕ್ಕೆ ಸಿಡ್ದಾದ್ಮೇಲೆ, ಸಾಸಿವೆ ಸಿಡ್ದಾದ್ಮೇಲೆ ಈರುಳ್ಳಿ, ಕರಿಬೇವು ಮತ್ತು ಕೆಂಪು ಮೆಣಸಿನ್ಕಾಯಿ ಇದಿಷ್ಟು ಹುರ್ಕೊಳ್ಳೋಣ ಕೆಂಪಗೆ. ಕೆಂಪಗೆ ಹುರ್ಕೊಂಡಾದಮೇಲೆ ನೋಡ್ಬೋದು ನೀವು ಹುರಿತಾ ಇರೋದು. ಸೊ ಇದು ಕೆಂಪಗೆ ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಸಾಂಬಾರು ಪುಡಿನೂ ಹಾಕಬೇಕು. ನೋಡ್ಬೋದು ನೀವು ಸಾಂಬಾರು ಎಷ್ಟು ತುಂಬಾ ಟೇಸ್ಟಿಯಾಗಿರುತ್ತೆ, ಗಮ್ ಅಂತ ಸ್ಮೆಲ್ಲು ಕೂಡ ಬರ್ತಿರುತ್ತೆ. ಸೊ ಇಲ್ಲಿ ಪಲ್ಯಕ್ಕೆ ಕಾಯಿ ಮತ್ತು ಸಾಂಬಾರು ಪುಡಿ, ನಾನು ಆವಾಗಲೇ ಹೇಳಿದೆ ಸಾಂಬಾರು ಪುಡಿನೂ ಹಾಕಬೇಕು ಅಂತ. ಸೊ ಚೆನ್ನಾಗಿರುತ್ತೆ. ಇಲ್ಲಿ ಅದಕ್ಕೆ ನೀವು ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕನಾಗಿ ಹಾಕ್ಕೊಳ್ಳಿ, ಜಾಸ್ತಿನೂ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಸಾಂಬಾರು ಪುಡಿ ಹಾಕ್ಕೊಳ್ಳೋದ್ರಿಂದ ತುಂಬ ಆಮೇಲೆ ಖಾರ ಆಗೋಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಸ್ತಿರೋ ಅಂಥ ಎಲೆಕೋಸು ಬೇಳೆ ಎಲ್ಲ ಹಾಕ್ಬಿಟ್ಟು ಮುದ್ದೆ ಮಾಡಿ, ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ಬೋದು ಮಾಡ್ತಾಯಿದ್ದೀವಿ ಮುದ್ದೆ ಸಾಂಬಾರು. ನೋಡಿ, ತೆಳ್ಳಗೆ ಸಾಂಬಾರು ಬಸ್ಸಾರು ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನೀವು ಮನೇಲಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. Thank you friends.